ಇಂದ್ರಪ್ಪ ಬರ್ತೀನಿ ತಡಿ, ಒಳಗೆ ಹೋಗ್ಲಿ.
ಅದೇನು ಮಾಡೋದಿಲ್ಲ ಸಮರ. ಜುಜು.
ಇಲ್ಲಲ್ಲ ನೀವೊಂದು.
ಅಮ್ಮ, ಎಲ್ಲಾದ್ರೂ ರೆಕಾರ್ಡ್ ಆಕತ್ತಮ್ಮ. ಸುಮಾರು ಇಡ್ರಿ ತಳಗಿ.
ಅವ ಮಾತಿ ಬರ್ತಾವ ಹೊರಗೆಲ್ಲ.
ಅಮ್ಮ, ನೀವು ಮಾತಾಡೋದೆಲ್ಲ ಆಕತ್ತ.
ಒಳಗೆ ಹಾಕ್ಬಿಡ್ರಿ ಅದನ್ನ ಗುರುಗಳ ಸಣ್ಣ ಮಂದ್ಯಾಗ.
ಸಮರ ಅಲ್ಲಿ ಡಿಸೈನ್ ಏನ್ ತಗೋದಿಲ್ಲ ಸಮರ ಈಗ.
ಇಲ್ಲ ಏ ಯಪ್ಪ, ಆ ಬಾಳೆಹಣ್ಣು ಬೆಳೆದಲ್ಲ ಸತ್ತಿಗಿರಿ ಸಾವಂತ ತಮ್ಮಂದು.
ಅಮ್ಮಗೆ ಏನ್ ಬೇಕು ಹೇಳ್ರಿ ಒಂಚೂರು.
ನಂಬರ್ ಐತೆಪ್ಪ.
ಸಮರ ಮನೆ ಹೇಳ್ಬೇಕನ್ನೇರ.
ಅಲ್ಲಿ ಇದನ್ನು ಗಾಳಿ ಇದು ಮಾಡ್ತೀವಿ.
ಮ್ಯಾಲ್ ಫ್ಯಾನ್ ಮ್ಯಾಲ್ ಫ್ಯಾನ್ ನಿಮ್ಮ ಹೈಟಿಗೆ ನಮ್ಮ ಮನೆಗೆ ಎತ್ತ ಬೇಕು ನಾವು ನೋಡಿ.
ಯಪ್ಪ, ಏನೇನ್ ಮಾಡೋಣ?
ಏ
ಕೆಳಗೆ ಬಿಡಾಕ್ ಬೇಡ, ವಯರ್ ಬೇಡ, ವಯರ್ಲಿ ತುರುದು.
ತಿರುಬಳ ತಿರುಬಳ ಐತಿ.
ಏ ಸ್ವಾಮಿ, ಇದು ಮಂಟಪ ಈಚೆ ಕಡೆ ಒಬ್ಬರೇ.
ವಯರ ಮುರಿದ್ರೆ ಮತ್ತೆ ತುರುದು ನಾವು.
ಅವ ಮತ್ತು ಒಬ್ಬ ಒಬ್ಬ ಬಡಿಲ್ಲ.
ಹೇಳಿ ಬರತ್ತ.
ಬಿಡ ಆತ್ಲ.
ನೋಡ್ರಿ, ಯಾರ್ದದು ಚಂದಾಗ ಚಿಕ್ಕ ತೋರ್ಸ.
ಅದಕ್ಕೆ ಹಿಂಗೆ ಕಿಮ್ಮೆ
ತೊಗೊಂಡ್ರೆಲ್ಲ.
ಇದಾಗ ತೊಗೊಂಬರೋದು ಇಬ್ರು ಗ್ಯಾರೇಜ್ ಆಗದ. ಅದ ಮೊದಲು ಬಿಡ್ರಿ ಸರ್, ಇಬ್ರು ಅದು ಬಿಡ್ರಿ, ಇಲ್ಲಿ ಬಿಡ್ರಿ, ಎಲ್ಲ ಹಂಗೆ ಹೇಳ್ತಾರ.
ಏನಂದಾರೆ ಅವರು?
ಮಗಳು ಬರಬರಿಲ್ಲ, ಆಕಿ ಇದು ಮಾಡ್ತಾಳ.
ಕಲ್ಯಾಣ ಕೇಳಲಿ ನನಗೆ ಫೋನ್ ತಗೊಂಬಾಬೇಕಾರೆ.
ತಗೊಂಬರ ಹೋರಿ, ಫೋಟೋ ತಗೊಂಬರ ಹೋರಿ ಇಬ್ರು ಸಣ್ಣದಾಗಿ. ಚಲೋ ಮಾಡ್ರಿ, ಚ ಚಲೋ ಮಾಡ್ರಿ.
ಹಾ ರೀ ಅತ್ತೆ, ಈಗೇನೋ ಹೇಳತ್ತಿದ್ರಲ್ಲೇ.
ನಾನ್ ತೋರ್ಸ್ರಿ, ನಾನ್ ತೋರ್ಸ್ರಿ, ನಾನ್ ತೋರ್ಸ್ರಿ. ಸರಿ, ಏನ ಏನೋ ಹೇಳ್ತಾರಂತ.
ನೋಡ್ರಿ, ಕರೆ ಹೇಳೋದಂದ್ರ ನನ್ನ ಮಕ್ಳ ಅವಾಗ ರೀ ಇಲ್ಲಿ ಅಲ್ಲಿ ಅಲ್ಲಿ ಅಪ್ಪಾಜಿಗೆ ಮಾಲಿಪುರದಾಗ ಇದ್ದಾಗ ಎಷ್ಟು ಇಸ್ವಿ ಅದ ನಮಗೆ ನನಗೆ ಹೇಳ್ರಿ, ತಪ್ಪಾಕೈತಿ.
ಕುಂದ್ರ ಕುಂದ್ರ, ನೀವೆಲ್ಲ ಕುಂದ್ರ. ಚಂದ ಚಂದ.
ನಾ ಮಾಲಿಪುರದಾಗ ಇದ್ದಾಗ ಎಷ್ಟು ಇಸ್ವಿ ಅದ?
ಎರಡು ಸಾವಿರದ ಒಂದು.
ಒಂದಂದ್ರ
ಹ್ಞೂ, ನಾ ಒಂದೇತಿ ಇದ್ನಿ, ಒಂದೇತಿ ಇದ್ನಿ.
ಹಾಂ ಅವಾಗ ಇವ್ರ ರಾಘುನ ಅಂಗಡಿ ಇಡ್ಲಿ ತಿನ್ನಕ್ ಹೋಗಿದ್ದಾರೆ.
ಮುಂದ್ ಬರ್ರಿ.
ಹೋಗು ಮುಂದ ಇವ ಅವ ಕುಡಿ ಕಬ್ಬಿನ ಟ್ಯಾಕ್ಟರ್ನಾಗ ತಲೆ ಸಿಕ್ಕಿತ್ತಿಲ್ಲ ಸಿಕ್ಕಿತ್ತಿಲ್ಲ. ಅಲ್ಲೆಲ್ಲಾರು ಮಂದಿ ನಮ್ಗೆ ಏನಂದ್ರ ಮಕ್ಳು ಬೇಸರ ಆಗ್ಯಾವ ನಿಮ್ಗೆ ಅಂತ ಅಂದ್ರ. ಅದಕ್ಕೆ ನಾ ಅಯ್ಯಪ್ಪಗೆ ಆಗ ಬೇಡ್ಕೊಂಡಿದ್ದಿದ್ದು ಏನ, ನನ್ನ ಮಕ್ಕಳನ್ನ ಬೆಟ್ಟದಂಗೆ ಮಾಡಿ ಅವ್ರನ್ನ ದೊಡ್ಡ ವ್ಯಕ್ತಿ ಮಾಡಪ್ಪ, ನಿನ್ ಬೆಟ್ಟಕ್ಕೆ ಕಳಿಸ್ತೀನಿ ಅಂತೇಳಿ. ಇದನ್ನ ಯಾಕೆ ಹೇಳಾಕತ್ತಿ ಅಂದ್ರೆ ನಮ್ಮ ಸ್ವಾಮಿ ನಮ್ಗೇನು ಮಾಡಾಕ ಬಿಡುವಲ್ರಿ. ಅದಕ್ಕೆ ಅವ ಸ್ವಲ್ಪ
ನಾ ಏನಂತೀನ್ರಿ ನೋಡ್ರಿ, ಎಲ್ಲ ಮುಂದೊಳಗೆ ನೀವು ಹೆಂಗ ಉನ್ನತ ಸ್ಥಾನಕ್ಕೆ ಹೋಗಿರೋ ಹಂಗ ಅಯ್ಯಪ್ಪ ಸ್ವಾಮಿ ಒಳಗೆ ನಾನು ಉನ್ನತ ಸ್ಥಾನಕ್ಕೆ ಹೋಗಿನಿ. ಯಾಕಂದ್ರೆ ಹದಿನೆಂಟೇ ವರ್ಷ ಅಂತಿಗೆ ನಾ ಹೇಳ್ದಂಗ ಕೇಳ್ಬೇಕಂತ ನಾ ಅಂತೀನಿ, ನಿನ್ನ ಹಡ್ದವ ನಾ ಅದೀನಿ, ನಾ ಹೇಳ್ದಂಗ ನೀ ಕೇಳಂತ ಅವ್ರ ಅಂತಾರೆ. ಏನ್ ಮಾಡೋದು?
ಇದಕ್ಕಿನ ನಮ್ಮ ನೋಡ್ರಿ, ನಮ್ಮ ಜಲಾಬ್ ಸ್ವಾಮಿಗಳು ಹೇಳಿದ್ರ ಲಾಸ್ಟಿಗೆ ಹೋಗಾಗ ವೈನಿ ಗುಡಿ ತುಂಬ್ತಾರ್ರಿ ಸ್ವಾಮಿಯಾರ, ನೀವು ಟೆನ್ಷನ್ ಮಾಡ್ಕೋಬೇಡ್ರಿ ಅಂದ್ರ ಕೆಟ್ಟ ತ್ರಾಸ ಮಾಡ್ಕೊಂಡ್ ಅರ್ಧ ಲೀಟ್ರ್ ಹಾಲು ಕೊಡ್ದಾರ್ರಿ. ಅದಕ್ಕೆ
ಹಾ ರೀ.
ಅವ್ರಿಗೆ ಬೇಯ್ರಿ, ಅವ್ರಿಗೆ ಬೇಯ್ರಿ ಬೇಯ್ರಿ.
ನೀವೇನು ಹೇಳ್ತೀರೇನ್ರಿ? ನಮ್ಮ ಭಾವ ನೋಡ್ರಿ ಅಟ್ ಸೈಲೆಂಟ್, ಒಟ್ಟ ಮಾತಾಡಂಗಿಲ್ಲ.
ಕರೆ ಲೆಕ್ಕದ್ಲೆ ಇದೆಲ್ಲ ಇವ ಮಾಡ್ಬೇಕಿತ್ರಿ. ಈ ನನ್ನ ಮಗ ಅಂಥದ್ದು ತಣ್ಣೀರ್ ಜಳಕ ಮಾಡವಲ್ಲ, ಲಘು ಹೇಳವಲ್ಲ, ದೇವ್ರಿಗೆ ನಮಸ್ಕಾರ ಮಾಡವಲ್ಲ.
ದೇವ್ರ ನಮಸ್ಕಾರ ಮಾಡವಲ್ಲ.
ಇದು ಒಂದ್ ರೀತಿ ಕರೆ ನಮ್ಮ ರಿಷಬ್ ಶೆಟ್ಟಿ ಅವ್ರಿಗೆ ಹೇಳ್ಬೇಕ ನನ್ನ ಮಗ ಪಿಕ್ಚರ್ನ.
ರಿಷಬ್ ಶೆಟ್ಟಿ ಅವ್ರ ಯಾಕೆ ಬಂದಾರ
ಹಾ
ಅವ್ರ್ಯಾಕ
ಈಗ?
ಅವ ಕಾಂತಾರ ಹೆಂಗ ಇದು ಮಾಡ್ಕೊಂಡ್ ಈಗ ಎಲ್ಲಮ್ಮನ ಅವನೇ ಮಾಡ್ಕೊಳಕತ್ತಾನ ಅವ. ಅದಕ್ಕೆ ಈಗ ನಮ್ಮ ಎಲ್ಲಮ್ಮ ಇವಂಗ ಹೊರ ಆಗ್ಯಾಳ. ಯಾಕಂದ್ರೆ ಜಗ ತಲೆ ಮ್ಯಾಗ ಕುಂತೈತಿ. ನಾನು ನನ್ನ ಮಗ ಈ ವರ್ಷ ಇಬ್ರು ಜಗ ಹೊರ್ತೀವಿ. ಅದಕ್ಕೆ ಎಲ್ಲಾರಿಗೂ ಒಂದೊಂದು ಒಂದೊಂದು ಜಾಗ ಕೊಡಕತ್ತಾಳ ಆಕಿ. ಹೌದಿಲ್ಲ?
ಅಲ್ಮ ಇನ್ನೊಂದು ಐದು ರಾಯಣ ಜನ ಹೇಳ್ತಾನಂತಿದ್ಲ.
ಏನು ಹೇಳೋದು?
ಅವ್ರ ಆಟ ಆಡಾಗ ಏನೋ ಅಂದ್ಲ ಮನೆ.
ಹಾ, ಇಲ್ಲಿ ಕರ್ಕೊಂಬ ಇಲ್ಲಿ
ಐರಿ ಬರ್ಲಿ.
ಬಾ ಬಂಗಾರ, ಇಲ್ಲಿ ಬಾ ಇಲ್ಲಿ.
ಅವ್ರ ರಾಯಣ್ಣನ ಕರಿ.
ನೋಡು ಹೆಂಗ್ ಬರ್ತೈತಿ, ಹೆಂಗ್ ಬರ್ತೈತಿ ನೋಡ.
I I I ನನ್ನ ಬಂಗಾರಿ ಬರ್ತೈತೆ.
ಏ ಸುಬ್ಬಿ, ನನ್ನ ಮೊಮ್ಮಕ್ಕಳನ್ನ ತೋರ್ಸಿ ಹೆಂಗ್ ಬರ್ತೈತಿ. ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಏ ಏ ಏ
ಆ ರಾಯನ ಹೇಳಿದಾನ ಅವ. ನೋಡ್ರಿ ನನ್ನ ಮೊಮ್ಮಕ್ಕಳ ಇವು ಎರಡು ಹೆಂಗ್ ಆಡ್ತಿದ್ವು ಅಣ್ಣ ತಮ್ಮ. ಯಾರು ದೋಸ್ತಿ ಇಲ್ಲ. ಯಾಕ್ರಿ ಯಾರ್ದು ಸಂಪರ್ಕ
ಯಾರು ಸಂಪರ್ಕ ಇಲ್ಲ.
ಮಾಮ ತೋರ್ಸ್ಲೇ ನೀನ್ ಮಾಮಂದ ಕಟ್ ಮಾಡಿಲ್ಲ.
ಇಲ್ಲ. ಗುಲಾಬ್ ಮೇಸ್ತ್ರಿ ಗ್ಯಾರೇಜಿನಾಗ ಬಿಟ್ಟಿವಿ ಅಂದ್ರ ಅಲ್ಲೇ ಆಡವ್ರು.
ಅವ್ರು ಹಿಂಗೆ ಮಾಡ್ಕೊಂಡ್ ಕೊಡ್ರಿ.
ಯಾಕ್ರಿ ಹೌದಿಲ್ರಿ? ಗುಲಾಬ್ ಮೇಸ್ತ್ರಿ ಗ್ಯಾರೇಜಿನಾಗ ಬಿಟ್ರ ಅಲ್ಲೇ ಆಡವ್ರು.
ಅಲ್ಲೇ ಆಡಾರ.
ಪಡಮಳೆ ಅಲ್ಲಿ ಹಿಂದ ಕವ ಮಾಡ್ತಿರಲ್ಲ ಯಾರು, ಪರ್ಸು ಕವ ಮಾಡೋ ಪರ್ಸು ಮನ್ಯಾಗ ಬಿಟ್ರ ಅಲ್ಲೇ ಆಡವ್ರು.
ಅವ್ರು ಏನೋ ಅದಾರಪ್ಪ ಅವ್ರು.
ಅವ್ರಂಗ ಇವರು ಇಬ್ರು ಆಡ್ತಾರ ನನ್ನ ಮೊಮ್ಮಕ್ಳು. ಎಡ್ಡು ಎಡ್ಡು ನನ್ನ ಮೊಮ್ಮಕ್ಳು ಅಷ್ಟು ಚಂದ ಆಡ್ತಾವ.
ಸಣ್ಣ ಸಣ್ಣ ಗುರುಸ್ವಾಮಿ ಮ್ಯಾಗ ಚಾ ಬಿತ್ ಕಿಟ್ಲಿ ಬಿತ್ರಿ.
ಹ್ಮ್
ಮೈ ಸುಡು ಸುಡು ಮೈ ಮ್ಯಾಗ.
ಹ್ಮ್.
ಅಲ್ಲಿ ಯಾರಿಗೆ ಹೇಳಕತ್ರಿ ಗಿತ್ರಿ?
ಅಲ್ಲೇ.
ತಡ್ರಿ.
ಯಾಕಂದ್ರೆ ಕೆಳಗ ಅವ್ನ್ ಮಲಗಿಸಿ ಮ್ಯಾಗ ಚಾ ಸೋಸ್ತಿದ್ದೀವ್ರಿ. ಚಾ ಉಕ್ಕಿ ಮತ್ತ ಎಲ್ಲ ಬಂಡಿ ಮ್ಯಾಗಿನ ಬೀಳೋದು ಬಿದ್ದ ಬಿಡುದಲ್ಲ. ಅದಕ್ಕೆ ಅಪ್ಪಾಜಿ ಗುರುಸ್ವಾಮಿ ಮ್ಯಾಗ ಚಾ ಬಿತ್ರಿ ಅಂತಾರ. ಈಗೆಲ್ಲ ದೊಡ್ಡವ್ರಾಗ್ಯಾರು, ಎಲ್ಲ ದೇವ್ರ ಅನುಕೂಲ ಆಗೈತಿ, ಕಷ್ಟಗಳೆಲ್ಲ.
ಅಲ್ಲಿ ಇವ್ರಿಬ್ರು ಹಂಗ ಸೇಮ್.
ಎರಡು ಒಂದ, ಎಲ್ಲಿ ಯಾರನ್ನೂ ಮುಟ್ಟಿಸ್ಕೊಳ್ಳೋದಿಲ್ಲ ಅವ್ರು. ನೀವು ಹೆಂಗೆ ಆಡ್ತಿದ್ರಿ ಹಂಗೆ, ನೀ ಹೆಂಗೆ ಜಕ್ಕೊಂಬರ್ತಿದ್ ನೋಡಿ ಹಿಂಗೆ, ಅವ್ನು ಜಕ್ಕೊಂಬರ್ತಿದ್ನಿ ಹಿಂಗೆ
ಹ್ಮ್ ಹ್ಮ್
ರಾಯಣ್ಣ ಹಂಗ
ದರ ದರ ಎಳಿಕೊಂಬರ್ತಿದ್ನಿ.
ಹ್ಮ್
ಈಕಿ ನಾವು ಹಂಗೆ ಎಳಿತಾನ. ಈಗ ಸಿರು ಈಗ ಎಳಿ ಮುಂದೆ ತೋರಿಸಿರು, ಬರಾ ಬರ ಎಳಿದ ಎಳಿದ ಅವ ಒಟ್ಟ ಏನ್ ಬಿಡದೇ ಇಲ್ಲ ಆಕಿನ.
ಹ್ಮ್ ಗಾಡಿ ಅದು ಅಡ್ಡ ಬಂದ್ರ ರಾಯಣ್ಣ ಆಕಿ ಬಾ ಅಂತ ಕರಿತಾನ್ರಿ. ಆಕಿ ಬರ್ಲಿಲ್ಲ ಅಂದ್ರ ಗಾಡಿ ನೋಡಿದ ಎಳ್ಕೊಂಡ್ ಬಂದ್ಬಿಡ್ತಾನೆ, ಬಾ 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 ಅಂತೇಳಿ.
ಹಾಂ, ನೀವು ನೀ ಹಂಗೆ ಎಳ್ಕೊಂಬರ್ತೀನಿ. ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, ನನಗೆ ಹೆಂಗೆ ಎಲ್ಲರಿಗೂ ಸುಖ ಆಗೈತಿ, ಎಲ್ಲ ಅಯ್ಯಪ್ಪಗಳಿಗೆ ಸುಖ ಆಗಲಿ.
ಬರ್ರಿ.
ಓ
ಆಯ್ತು.
ನಮ್ಮ ಸ್ವಾಮಿ ನೋಡ್ರಿ ಹೋಗಿ ಅಲ್ಲಿ ಮೆಟ್ಲ ಮೇಲೆ ಹೋಗಿ ಹೆಂಗ್ ಕೂತೈತಿ.
ನೋಡ್ಲಿ, ಅದ ಅದನ್ನ ಅದನ್ನ ತೆಗಿ ಸರಿ ಅಂತ ನೋಡಿ.
ಅವ್ನು ಸರಿ ಸರಿ ಅಂತ.
ತಂಗಿ ಇಳಿಸ್, ತಂಗಿ ಇಳಿಸ್, ತಳಗ್ ತಳಗ ಇಳಿ ಅಂತ ಹೇಳಕ್ಕೆ ಇಳಿಸ್, ತಳಗ ಇಳಿಸ್ಕೊಂಬ.
ಅಯ್ಯಪ್ಪ ಸ್ವಾಮಿ ಪೂಜೆ ರೆಡಿ ಮಾಡತ್ತೆ ನಾವೆಲ್ಲ ಇಲ್ಲಿ ಕುಂತೀವಿ ಸ್ವಾಮಿಗಳೆಲ್ಲರೂ.
ತಂಗಿ
ಅಯ್ಯಪ್ಪ ಅಯ್ಯಪ್ಪ, ಅಪ್ಪಾಜಿ ಅಪ್ಪಾಜಿ ಶಂಭೋ ಇದ್ದಂಗೆ ಹತ್ತಬಾರ್ದ. ಗುರುಸಾಮಾರ್ ಬಂದ್ರೆ ಬೈತಾರ ನೋಡ, ಗುರುಸಾಮಾರ್ ಬಂದ್ರೆ ಬೈದ ಬಿಡ್ತಾರ.
ನೋಡಲ್ಲಿ. ಅಯ್ಯೋ
ಹಾ ತಗೋ, ನೀ ಇಲ್ಲಿ ಕುಚ್ಚಿ,
ಅಯ್ಯ
ಇಲ್ಲಿ ಕುಚ್ಚಿ ಅಂತ
ಅಯ್ಯ ಖುಷಿ.
ಕುಂದ್ರಪ್ಪ, ಅಲ್ಲಿ ಕುಂದ್ರ, ಅಣ್ಣನ ಕುಂದ್ರ.
ಸಾಕು. ಇಲ್ಲಿ ಕೆಳಗ ಗುರುಸಾಮಾರ್ ನೋಡ್ರೆ ಬೈತಾರ ನೋಡ್ ಮತ್ತ.
ತಪ್ಪೆ ಕುಂದ್ರ.
ಬಾಯ್ ನೀರು ಆರ್ಯಾವನ
ಮಕ್ಕಳು ಸಮರ
ಹಾ ಕುಂದ್ರ.
ನಡೀತಿಲ್ರಿ ಕುಂದ್ರಲಕ್ಕ.
ಏನ ಮಕ್ಕಳು
ಹಾ ಕುಚ್ಚ.
ತಡಿ ತಡಿ ಆಕಿ ಗಿಡಕ್.
ಹಾ ಇಲ್ಲ ನೋಡ್ರಿ, ಓಕೆ ಮಾಡ್ರಿ, ಓಕೆ.
ಆ ಇಲ್ಲಿ ನೋಡಿಲ್ಲ, ತಳ ಕುಂದ್ರ, ತಳ ಕುಂದ್ರ,
ಕೆಳ ಕುಂದ್ರ, ಕುಚ್ಚ ಕುಚ್ಚ ಕುಚ್ಚ.
ತಳ ಕುಂದ್ರ, ಕುಚ್ಚು.
ಸಣ್ಣ ಮಣಿಕಂಠಾಗಿ ಬಂದ್ಬಿಡು, ತೂಕ ತೂಕ ಚಿಲ್ಲರ್ ರೊಕ್ಕ ಕೊಡ್ತೀನಿ, ಅಗ್ನಿ ಹಾಯ್ತೀನಿ, ಈಕಿದ್ದ ಸೊಕ್ಕಾರ ನೋಡಿಬಿಡ್ತೀನಿ.
ನನ್ನ ಕೈ ಬಿಡ್ತಾನೆ.
ಯಾರು ಸೊಕ್ ನೋಡ್ತೀರಿ?
ಈಕಿನ
ಇಲ್ಲ ನೋಡ್ರಿ.
ಇಲ್ಲ ನೋಡ್ರಿ, ನನ್ ಗಂಡ ಏನಂತ ನನ್ ಕೈಯಲ್ಲಿ ಬಿಡ್ತಾ ಅಂತ.
ಏನು ಅನ್ನಕತ್ತೀನಿ ಅಂದ್ರೆ, ನನ್ನ ಸೊಸಿಗೆ ಒಂದು ಮಗು ಆತಂದ್ರೆ ನನ್ನ ನಮ್ಮ
ಅಯ್ಯೋ
ಲಾಗ್ ಮಾಡತ್ತೀರ?
ಮಗನ ನಾದ
ಲಾ ಮಾಡತ್ತಿ ಬಾಡಿ, ನಾನು ಬಿಟ್ಟು ಎಲ್ಲಿ ಹೋಗೋದಿ ಬಾಡಿ.
ನಾ ಬೈಯಾಕತ್ತೀನಿ, ಈಕಿ ಲಾಗ್ ಮಾಡಾಕತ್ತಾಳ ನೋಡ್ರಿ. ಮಣಿಕಂಠ ಬಂದ್ಬಿಡು ಅನ್ನಕತ್ತೀನಿ.
ನಮ್ಮ ಬಾ
ನಮ್ಮ ಅತ್ತಿಗೆ ಅಲ್ಲ, ನಮ್ಮ ಅತ್ತಿಗೆ ನನ್ ಗಂಡಗೆ
ನಮ್ಮ ಬಾವ ಫ್ರೀಡಮ್ ಸಿಗ್ತದೆ.
ಯಾಕಂದ್ರ ನಮ್ಗೆ ಅವ್ವ ಮಗನ ಈಕಿನ ಲವ್ ಮಾಡಿ ಯಾಕಾರ ಮದ್ವೆ ಮಾಡ್ಕೊಂಡಿವಿ ಅನ್ನಂಗೆ ನಮ್ಗೆ ತಿಕ್ಕಿ ಬಿಡ್ತಾಳ್ರಿ.
ಹಂಗಾಗೈತ್ರಿ, ಎಲ್ಲಿ ಹೋಗಾಕ್ ಬಿಡೋದಲ್ಲ ನಮ್ಮನ್ನ. ಹಲೋ
ಸುಮ್ಮ ನಮ್ಮ ಅಯ್ಯಪ್ಪ ರಾಯನ್ ರಾಯನ್ ರೂಪ್ನಾಗ ಅಯ್ಯಪ್ಪ ಅಂದ ನಮ್ಮ ಬಾಳೆ ಪೋಲಿ ಮ್ಯಾತು ಇಲ್ಲ ಅಂದ್ರೆ ನಮ್ಮನ್ನು ಹಿಂಡಿ ಹೆಚ್ಚಿಗೆ ಬಿಡ್ತಿದ್ಲು.
ಅಲ್ಲ, ನಾ ಎಲ್ಲಿ ಹೋಗ್ಬಿಡ ಈ ಮನೆ ಕಟ್ಟಕಿನ ರವ.
ಅದಕ್ಕೆ ದೇವ್ರ ಅಯ್ಯಪ್ಪ ಲಘುನ ಬಂದ್ಬಿಡಪ್ಪ, ನಿನ್ ತೂಕ ತೂಕ ಚಿಲ್ಲರ್ ರೊಕ್ಕ ಹತ್ತೂರು ಬಜಿ ಮಾಡಿ ತಂದು ನಿನಗೆ ತೂಕ ಮಾಡ್ತಾನೆ.
ನನ್ ಬಗ್ಗೆ ಅಯ್ಯಯ್ಯೋ ಗುರುಜಿ, ನನ್ ಬಗ್ಗೆ ನೋಡಕ.
ಏನ್ರಿ?
ಪೂಜೆಗೆ ಎಲ್ಲ ಅಡುಗೆ ರೆಡಿ ಆಗತ್ತತ್ರಿ ಇಲ್ಲಿ ನೋಡ್ರಿ. ಎಲ್ಲ ಹೆಚ್ಚಿಟ್ಟಾರು ನೀಟಂಗ ಅಡುಗೆ ಮಾಡತ್ತಾರು. ಸ್ವಾಮಿಗಳು ಬಂದರು. ಏನು ಮಾಡತ್ತೀರಿ ಈಗ ಅಂಕಲ್?
ಅಮ್ಮ ಈಗ ಮಸಾಲೆ ರೈಸ್ ಅಮ್ಮ.
ಮಸಾಲೆ ರೈಸ್ ಅನ್ನ.
ಹೌನಮ್ಮ.
ರಾಯಣ್ಣ ಏನ್ ಮಾಡತ್ತಿ ಅಪ್ಪಾಜಿ ನೀನ? ಹಾ ಓಡಾಡತ್ತಿ ನೀನು?
ಐತಿ.
Full tired.
ಒಟ್ಟು ಅಂತ ಎರಡು ಬೋಗಣೆ ಆದ್ರ ಮುಗಿತಾರೆ ಕೆಲಸ ನಮ್ಮದು.
ಇಂಥವು ಎರಡು ಬೊಗನ್ಯಾರ ಸಾಕು. ಅಲ್ಲಿ ಹನುಮಪ್ಪ ಕಡೆ ಸಿಗ್ತಾವ.
ಅಯ್ಯೋ, ಅಕ್ಕಿ ಸಣ್ಣವ್ರೆ.
ಸಂತಿ ಶಾಪಿಂಗ್. Wow, decoration.
ಪೂಜೆ ಡೆಕೋರೇಷನ್ ಇವ ರಾಯಣ್ಣಂದ ಎದಕ್ಕೋ ಬ ದೀಪಾವಳಿಗೆ ಏನೋ ತಂದಿತ್ತಿದ್ದ,
ಬರ್ಡೇ
ಮಾಡಿಲ್ಲ.
ಹಂಗ ಹಾಕಕ್ ಆಗ್ಲಿಲ್ಲ.
ಏ ಅಲ್ಲೊಂದು ಹಾಕ್ ತಂಗಿ, ಅಲ್ಲೊಂದು ಹಾಕ. ಅಲ್ಲಿ ಲಾಟನ್ ಹಾಕ್,
ಬರ್ಡೇಗೆ ಅಂತಂದಿದ್ದೆ
ಹಾ
ಲಾಟನ್ ಲೌಡಕ್ ಲಾಟನ್ ಎರಡಕ್ಕೆ ಲಾಟನ್
ವಿಡಿಯೋದಾಗ. ಹೋರಿ.
ಸ್ವಲ್ಪ ನೀರು ಕುಡಿಯಾಕ.
ಹಾಂ
ತಗೋತಂಗಿ ನೀಟಾಗಿ.
ಸರಿ, ಅಮ್ಮನ ಹೂವಿನ ಹಾರ ಹಾಕಿ ಆ ಹಳದಿ ಹೂವು ಇದನ್ನ ಎರಡು ಮೂರು ನಾಲ್ಕು.
ಮುಗೀತ್ರಿ. ನಮ್ಮ ಅಮ್ಮ ನಿಮ್ಕಿನ ಕೆಟ್ಟ. ಅವ್ನ ಹಾಕ್ರಿ, ಏನಾಗೋದಿಲ್ಲ. ಅವು ಅವು ಹಾರ ಚಂದ ಒಂದರ ಮನೆ ಕುಂದಿರ್ತಾವ. ನಾಲ್ಕು ಹಾರ ಹಾಕ್ರಿ. ಅಯ್ಯಪ್ಪಗೆ ಅದನ್ನ ಹಾಕ್ಬೇಕಂತೇನಿಲ್ಲ. ನಮ್ಮ ಅಯ್ಯಪ್ಪಗೆ ಮಾಲಿ ತುಂಬಿದ ಮಾಲಿ ಕೊಟ್ಟಿವಿ, ಹಾಕ್ರಿ.
ಸರಿ ಅಕ್ಕ ಸೋಮಾರ.
ನೋಡಿ ಹಿಂಗೆ ರೆಡಿ ಮಾಡತ್ತೀವಿ ಅಟ್ಟ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅತ್ತೆಯನ್ನು ಕಾಂಟ್ಯಾಕ್ಟ್ ಮಾಡಿ. ಅಲ್ಲ ಮ್ಯಾಗ ಹಾಕ್ಬೇಕ್ರತ್ತೆ ಅಲ್ಲಿ.
ಅಮ್ಮಾಜಿ ಏನಾರು ಹೇಳ್ತೀರೇನ್ರಿ ಮತ್ತೆ?
ಏನಾರ ಹೇಳೋದಂದ್ರೆ ನೋಡ್ರಿ. ಏ ಸರಿ ಮಮ್ಮಿ,
ನಾನು
ನನ್ನ ಸೊಸಿ ಒಂದಿಟ್ಟ ಉದ್ದದಾಳ ಅಂತೇಳಿ ನನ್ನ ಸೊಸ್ತಾರಿಗೆ
ಇವ ಸರಿ, ನನಗೆ ಕಾಲು ಬಡ್ದತ್ತ, ನೋವಾಕತ್ತ, ಕಾಲ್ ಬಡ್ದತ್ತ. ನಾನು ಹಿಂಗೆ ನಿಂತೀನಿ, ಫ್ಯಾನ್ ಆಫ್ ಮಾಡತ್ತ, ಎದ್ದು ಹೋಗ, ಆಫ್ ಮಾಡು
ನನ್ನ ಸೊಸ್ತ್ಯಾರು ಒಂದಿಟ್ಟು ಉದ್ದದಾರ ಅಂತೇಳಿ ನನ್ನ ಮಕ್ಳು ಗಿಡ್ಡದಾರು.
ನೀವು ಕಾಲು ಮಾಡ್ತೀರ.
ಆದ್ರೆ ನನ್ನ ಮಕ್ಳು ಬುದ್ಧಿವಂತರು, ಶಾನ್ಯಾರು.
ಅಂದ್ರೆ ನಾವು ದೊಡ್ಡ
ಮತ್ತು ನನಗೆ ಇಲ್ಲ ದಡ್ರಿಲ್ಲ, ಶಾನ್ಯಾರ. ನನಗೆ ಯಾರು ಶಾನ್ಯಕ್ಕಿದಾಳ ಅಂತಿದ್ದಿಲ್ಲ. ಯಾಕಂದ್ರೆ ಬರೀ ನನಗೇನಂತಿರು, ಜಾನ್ರಂತ ಯಾರು ಅಂತಿದ್ದಿಲ್ಲ, ಬೆರಿಕೆ ಅಂತೀರ.
ಏನಕ್ಕ
ಬೆರಿಕೆ ಅನ್ನೋದು ಎದಕ್ಕೆ? ಮತ್ತೊಬ್ರಿಗೆ ತೊಂದರೆ ಕೊಟ್ಟ, ಮತ್ತೊಬ್ರು ಹಾಳು ಮಾಡಿ, ಮತ್ತೊಬ್ರು ತಿಂದ್ರೆ ಬೆರಿಕೆ ಅನ್ನೋದ.
ಫ್ಯಾನ್ ಬಟನ್
ಹಾಂ, ಎಲ್ಲ ನನ್ನ ಬಾಳ್ಯಾಕ ನಮ್ಗೇನು ಬೇಕು ಎಲ್ಲ ಥರ ಚಂದಾಗಿ ಮಾಡ್ಕೊಂಡ್ರೆ ಬೆರಿಕೆಲ್ಲ ಜಾನ್ರು. ನನ್ನ ಮಕ್ಳು ಅಷ್ಟು ಜಾನ್ರು ಅದಾರು. ಆದ್ರೆ ಕುಳ್ರು ಅದಾರ, ಒಂದ ಬೇಜಾರು. ಯಾಕಂದ್ರೆ ಏನೂ ನಿಲ್ಕಂಗಿಲ್ಲ.
ಕಂಪ್ಲೇಂಟ್ ಕೊಡಿಸ್ಬೇಕು ನಾವು.
ಅದಕ್ಕೆ ಸ್ವಸ್ತ್ಯಾರ ಒಂದಿಟ್ಟು ಉದ್ದ ಅದಾರ ಅಂದ್ರೆ ಅವ್ರಿಗೆ ಭಾಳ ದಿಮಾಕ್ ಮಾಡ್ತಾರೆ ರೀ. ಅದಕ್ಕೆ ಪ್ರತಿಯೊಬ್ಬರಿಗೂ ಉದ್ದಿದ್ದು ಸ್ವಸ್ತ್ಯಾರಿಗೆ ಹೇಳ್ತೀನಿ.
ನಮ್ಮ ಮನೆ ನಾನು ಹೋಗೋದು.
ನಮ್ಮ ನಮ್ಮ ಶಿರು ಉದ್ರಿ, ನಮ್ಮ ಸ್ನೇಹನೂ ಉದ್ದ, ನಮ್ಮ ಅರುಣು ಗಿಡ್ಡ, ನಮ್ಮ ನವೀನು ಗಿಡ್ಡ, ನಮ್ಮ ಅಪ್ಪಾಜಿನೂ ಗಿಡ್ಡ, ನಾ ಉದ್ದದೀನಿ. ಅದಕ್ಕೆ ಅದ ಒಂದು ಬೇಜಾರು ರೀ.
ಅಲ್ಲಿ ಹೋಗವ ಕಡೆ.
ಹ್ಞೂ
ಹಾಂ, ಅಮ್ಮಾಡಿ ಅಮ್ಮಾಡಿ ಮೇಡಮ ಅಲ್ಲಿಂದ.
ಶಿರು
ಅಮ್ಮಾಡಿ ಅಮ್ಮಾಡಿ ಆ ಆ ಆ ಆ ನಿಮ್ಮಡ.
ಹಿಡಿಯವನ ಯವ್ವ ಇವನ ಎರಡು ಇದು ತುರುಕ್ ಮುಂದೆ. ಸರಿ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ.
ಇವ್ರು ಇವ್ರ ಅಯ್ಯಪ್ಪ ಸ್ವಾಮಿಯರ್ ಸಣ್ಣ ಸ್ವಾಮಿಯರ್ ಹೋಗಿ ಮೆಟ್ಲು ಹತ್ತುತ್ತಾರ್ರಿ ಈಗ.
ಬಾ ಮಮ್ಮಿ, ಅಯ್ಯ ನೀರ್ ಚೆಲ್ತಿ ಬಂಗಾರ, ನೀರ್ ಚೆಲ್ತಿ ಅಮ್ಮ.
ಯವ್ವ ಯವ್ವ ಸ್ವಾಮ್ಯಾರ ಸ್ವಾಮ್ಯಾರ
ಬರ್ರಿ ಸರಿ,
ಇದು ಮೆಟ್ಲು ಐತೆ ಅಲ್ಲ, ಅಯ್ಯಪ್ಪಂದ ಐತೆ ಮುಂದಲ್ಲ.
ದಂಡಿಗೆ ಹಾಕ್ಬಿಡ್ರಿ ಅಮ್ಮ. ಯವ್ವ ದಂಡಿಗೆ ಹಾಕ್ಬಿಡು, ಪೂರಾ ದಂಡಿಗೆ ಹಾಕ್ಬಿಡು. ಉದ್ದಕ್ಕೆ ಮಾಡಿ ದಂಡಿಗೆ ಹಾಕ, ಅಷ್ಟು ಉದ್ದ ಮಾಡೋದು ಬೇಕಾಗಿದ್ದೆ ನೀನು.
ಸ್ವಾಮ್ಯಾರ ಏನಾರ ಹೇಳ್ತೀರೇನ್ರಿ ಸ್ವಾಮ್ಯಾರ? ನೀವು ಏನಾರ ಹೇಳ್ತೀರ ಸ್ವಾಮ್ಯಾರ?
ಹೇಳೋ ಮೂಡ್ನಾಗ.
ಇಲ್ಲಿ ಬಾ ಹಂಗಾರ, ಅದನ್ನ ತೊಗೊಂಬ ತಂಗಿ, ಇಲ್ಲಿ ಇಲ್ಲಿ ಹಾಕ್ಬಿಡು ಬಾ, ಇಲ್ಲಿ ಅಯ್ಯಪ್ಪ ಕೊಟ್ಬಿಡ, ಹಾಕ್ತಾರ ಅವ್ರು.
ಹಾಕಿತ್ತು ಮಾಡ್ಲಿಲ್ಲ ರೀ.
ನೋಡ್ರಿ ನಮ್ಮ ಅಯ್ಯಪ್ಪ ಸ್ವಾಮಿ ಪೂಜಾ ಫುಲ್ ರೆಡಿ ಆತ್ರಿ.
ಏಯ್ ಬಾ ಈ ಕಡೆ ಬಾ,
ಇಲ್ಲಿ ಲೈಟ್ ಹಾಕ್ಯಾರ್ರಿ,
ಬಾ ಈ ಕಡೆ.
ನಾವು ನೋಡ್ರಿ ಹೆಂಗೆ ಕಾಣ್ಸತಿ <laughs> ನಾವು ರೆಡಿ ನೋಡ್ರಿ.
ಎಲ್ಲ ಸ್ವಾಮಿಗಳು ಕುಂದ್ರ
ನಮ್ಮ ಪೂಜೆ ಹೆಂಗೆ ರೆಡಿಯಾಗಿ ನಾವು ಆ್ಯಂಡ್ ನಮ್ಮ ಪೂಜೆ ಹೆಂಗೆ ರೆಡಿ ಮಾಡಿವಿ ಅದನ್ನು ಹೇಳ್ರಿ.
ನಾವು ನಡ್ತೇವೆ. ನಮ್ಮ ಬಾ ನೋಡ್ರಿ, ನಾ ಜಳಕ ಮಾಡಿಲ್ಲ,
ಸಮಿ
ಏ ಮ- ಏ ಮುಂಜೆ ಮಾಡಿನಪ್ಪ ಜಾಕ ನಾನು.
ಮುಂಜಾನೆ ಮಾಡ್ಯಾರ, ಈಗ ಮಾಡ್ಬೇಕು.
ಈ ಪೂಜಾ ಕೊಂಡ್ರಾಕ್ರಿ
ಹಾಂ
ಮಾಡ್ತೀನಿ ತಡ್ರಿ.
ಮನಸ್ಪೂರ್ವಕ ಆತ್ರಿ.
ಯಾರ?
ರೀತಿ ಮಾಡತ್ತಾರ್ರಿ.
ಅವ್ರಿಗೆ ಅದು ಸೌಂಡ್ ಬಾಕ್ಸ್ ಸ್ವಲ್ಪ ಕೈ ಆಡ್ಸೋದು ಬೇಕಾಗೈತ್ರಿ. ಅದಕ್ಕೆ ಟೈಮ್ ಯಾರು ಕೊಡುವಾರ್ರಿ.
ಡಿ ಜೆ ಡಿ ಜೆ ಸೆಟ್ಟಿಂಗ್ ಮಾಡಬೇಕಾಗಿತ್ತು ಅವ್ರು.
ಹಾಂ, ಅದಕ್ಕೆ ಟೈಮ್ ಯಾರು ಕೊಡುವಾರು, ಅದನ್ನ ಮುಡ್ಸು ಕೊಡುವಾರು. ಹಾಗಾಗಿ ಆಕಿ ಫುಲ್ ಟೆನ್ಷನ್ ಅದಾಳ. ಏ ಬರ್ತಾನ ಅಣ್ಣ ಬೈತಾನೀಗ.
ಇಲ್ಲಿ ನೋಡ್ರಿ ನಮ್ಮ ಹಿರಿಯರು ಕುಂತಾರ. ಇಲ್ಲಿ ನೋಡ್ರಿ ನಿಮ್ಮನ್ನ ತಗೊಳತ್.
ನಿಮ್ಮ ಹಿರಿಯರ್ ಕುಂತಾರ, ಹಿರಿಯರ್ ಕುಂತ ಬಿಟ್ಟಾರ
ಹಾ ರೀ, ಹಿರಿಯರು ಕುಂತಾರತ್ ನಿಮ್ಮ ಮೂರು ಮಂದಿ ತೋರ್ಸಾತೇನ್ರಿ.
ಅಲ್ಲಿ. ಮೊದಲ ಶ್ರಮದಿಂದ ಅಡಿಗೆ ಮಾಡೋರು ತೋರ್ಸ್ರಿ.
ಅವ್ರಿ ಅವ್ರ ಅಗಳ ಪಲಾವ್ ಮಾಡತ್ತೀನಿ ಅಂತ ತೋರ್ಸ್ಯಾರಿ.
ಹಾ, ಅಜ್ಜಾರ್ನ ಹಾಕ್ಬಿಡ್ತಾರ ಅವ್ರು.
ನೀವೇನಾರ ಹೇಳ್ರಿ ಅಮ್ಮ.
ಸರಿ ಸರಿ, ಈಗ ಏನು ಹೇಳೋದಿಲ್ರಿ, ಟೈಮ್ ಭಾಳ ಆಗೈತಿ. ಅಯ್ಯಪ್ಪಗಳು ಬರ್ಬೇಕು, ಚಂದಾಗಿ ಊಟ ಮಾಡಿ ಹೋಗ್ಬೇಕು ಅಷ್ಟ.
ಇಲ್ಲಿ ಮಸ್ತ್ ಪುರಿ ಮಾಡತ್ತಾರ, ಇಲ್ಲಿ ಮಸ್ತ್ ಬಜ್ಜಿ ಮಾಡತ್ತಾರು, ಅಲ್ಲಿ ಮಸ್ತ್ ಸ್ವೀಟ್ ಮಾಡತ್ತಾರು. ಏ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾರು ಹಾಯ್ ಹೇಳ್ರಿ. ಇಲ್ಲಿ ಇಲ್ಲಿ ಕಿಟಕ್ಯಾಗ ಹಾಯ್.
ಹಸಿರು ಸ್ನೇಹ ಕೆಳಗ ಹಂಗ ಇದು ಮಾಡ್ಕೊಂಡು ಹೋಗ್ಯಾವ ಅಲ್ಲ.
ಹಾಂ.
ಚೆನ್ನಾಗಿಟ್ಟಿನ.
ಇಲ್ಲ, ಎಷ್ಟು ಹಾಕ ಹಾಕ್ಲಿ ಅವ್ರಿಗೆ? ಎಷ್ಟು ಹಾಕಿ ನನ್ನ ಮಗ ಆಟ ಕೂತ್ ಮಾಡೋದು ಪುಣೆ. ಎಷ್ಟು ಹಾಕತ್ತ? ನೀರು ಹಾಕ್ಲಿಪ್ಪ.
ಬಾಜು ಅಷ್ಟೇ ಸಾಕು.
ಅದು ಸಾಕೊಂಬ.
ಅಯ್ಯಪ್ಪ ಶರಣಂ ಸ್ವಾಮಿ ಸ್ವಾಮಿ.
ರಾಯಣ ಕೂಚ್ ನೀನು ಕೂಚ್.
ಅಯ್ಯಪ್ಪ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಚಪಾಟ್ ಬಂದ್ರಿ.
ವೈರ್ ಐತ್ರಿ.
ಬರ್ತೀನಿ ಓಡಾಟ.
ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ರಾಜಾಧಿರಾಜನೇ ರಾಜಕುಮಾರನೇ
ರಾಯಣ, ರಾಯಣ.
ರಾಯನ ಶಬ ಮಾಡ್ಬೇಕ ರಾಯನ.
ಶಂಭ ಮಾಡ. ಬಿಲ್ಡ.
ಅಯ್ಯಪ್ಪ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಮಪ್ಪ, ಬಂದೋಮಪ್ಪ, ಬಾರೋಮಪ್ಪ, ರಕ್ಷಿಸಪ್ಪ, ವೀರ ರಾಜ ರಾಜ ರಾಜಕುಮಾರ, ರಾಜ ತೇಜ
ಆಯಿ, ಚಪ್ಪಲ್ ಹೊಡಿ. ಅಷ್ಟ್.
ದೇವನೇ ದೇವಿಯೇ ದೇವನ್ ಪಾದ, ಅಯ್ಯನ ಪಾದ, ಸ್ವಾಮಿ ಮೋರೆ, ಅಯ್ಯಪ್ಪನ ಮೋರೆ, ಸ್ವಾಮಿ ಪಾದ, ಅಯ್ಯನ ಪಾದ, ಸ್ವಾಮಿ ಗಂಧ, ಅಯ್ಯನ ಗಂಧ, ಸ್ವಾಮಿ ಅಯ್ಯಪ್ಪ ಸ್ವಾಮಿ ತಕ ತೋಂ ತೋಂ, ಅಯ್ಯಪ್ಪ ತಕ ತೋಂ ತೋಂ, ಎಲ್ಲಾಳು ಎರನೆ ವೀರಮಣಿ ಕಂಠನೆ, ರಾಜಾಧಿರಾಜನೇ, ದೊಡ್ಡ ಗಜನ ಪಾದವೇ, ಸಣ್ಣ ಗಜನ ಪಾದವೇ, ದೊಡ್ಡಾನಿ ಕಟ್ಟವೇ, ಅಣ್ಣಾನಿ ಕಟ್ಟವೇ, ಶಬರಿಗಿರಿ ವಾಸನೆ, ಶಬರಿಗಿರಿ ದೇವನೇ, ಪಂಪಾ ವಾಸನೆ,
ಅಲ್ಲಿ ಮಾಡತ್ತ ಬಿಡು, ಮತ್ತೆ ಕಿರಿಕಿರಿ ಮಾಡ್ತಾವ.
ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಅಯ್ಯಪ್ಪ ಭಕ್ತ ಜನರ ಕೆರೆ ಓಡಿ ಬಾ ಸ್ವಾಮಿಯೇ,
ಆಕಿಗೆ ತೋರ್ಸ ಮಾಡು.
ವೀರನೇ ಓಡಿ ಬಾ ಸ್ವಾಮಿಯೇ, ವೀರಮಣಿ ಕಂಠನೇ ಓಡಿ ಬಾ ಸ್ವಾಮಿಯೇ, ಓಡಿ ಬಾ ನನ್ನಪ್ಪ ಓಡಿ ಬಾ ಸ್ವಾಮಿಯೇ, ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿಯಪ್ಪ ಶರಣಮಪ್ಪ, ಬಂದಮಪ್ಪ, ಬಾರಮಪ್ಪ, ರಕ್ಷಿಸಪ್ಪ, ದೇವರ
ಬಿಡು.
ರಾಜ
ಇಲ್ಲೇ ನೋಡ್ರಿ, ಇಲ್ಲೇ ತಿನ್ನಾಕಿನು.
ಸ್ವಾಮಿ.
ಆ ನೈನಾ, ಈ ಕತ್ರಿ ಕೊಡ್ರಿ ಇಲ್ಲೈತೆ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣಂ.
ಆಯಿ,
ಅಲ್ಲಿ ಕುಂಡ್ರಸ್ರಿ ಆಕಿನ.
ರಾಯಣ್ಣ ಸ್ವಾಮಿ.
ನೀನು.
ಸ್ವಾಮಿ ಏನಪ್ಪ ಸ್ವಾಮಿಯೇ ಸ- ರಾಯಣ್ಣ.
ಪೂಜೆದಾಗಿದ್ದಾರೆ.
ಆಯ್.
ಓಂ ಶ್ರೀ ಸ್ವಾಮಿಯೇ ಸ್ವಾಮಿ ಪರಮಪ್ಪ ಸ್ವಾಮಿ ಅಯ್ಯಪ್ಪ ಭಗವಾನ್ ಶರಣು ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ದೋಮಪ್ಪ ಪರಮಪ್ಪ ಕಾಪಾಡಪ್ಪ ಸೀಸಪ್ಪ ದಳವೀರ
ಆಯ್.
ರಾಜೇಂದ್ರ ರಾಜ ಪಂದಳ ರಾಜ ಶಿವಸುತನೇ ಪಾಪಕುಳಿಯೋ ಸ್ವಾಮಿ ಅಯ್ಯಪ್ಪ ಶ್ರೀ ಸ್ವಾಮಿಯೇ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.